ಜೈ ಶ್ರೀರಾಮ್ ಜೈ ಗುರುದೇವ್ ನಮಸ್ಕಾರ ನಾನು ಭಾಸ್ಕರ ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ ಕಡದ ಮರಿ ಅಧಿಕಾರಿಗಳು ಮತ್ತೆ ಮತ್ತೆ ತುಪ್ಪ ಮಾಡ್ತಾ ಇದ್ದಾರೆ ಮತ್ತೆ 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 ನಮ್ಮ ಕೈಗೆ ಸಿಗಾಕೊಂತ ಇದ್ದಾರೆ ನೋಡಿ ಇವತ್ತು ನನಗೆ ಕಡದರಿ ಗ್ರಾಮ ಪಂಚಾಯಿತಿ ಕಚ ಕಾರ್ಯಾಲಯದಿಂದ ಒಂದು ಲೆಟರ್ ಇಂಬರ್ಹ ಕೊಟ್ಟಿದ್ದಾರೆ ಈ ಇಂಬರ್ಹದಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ ನಾವು ಹದಿನಾರನೇ ತಾರೀಕು ಕಳಿಸಿದೀವಿ ಪೋಸ್ಟಲ್ ಲೆಟರ್ಸ್ ಆರ್ ಟಿಲಿಕೇಶನ್ ಹದಿನಾರನೇ ತಾರೀಕು ಪೋಸ್ಟ್ ಮುಖಾಂತರ ಕಳಿಸ್ಕೊಟ್ಟಿದ್ದೀವಿ ಅಂತ ಮೆನ್ಷನ್ ಮಾಡಿದ್ದಾರೆ ಅದಾದ್ಮೇಲೆ ಅವರೇ ತಿಳಿಸಿದಾರೆ ಮೂವತ್ತನೇ ತಾರೀಕು ಬನ್ನಿ ಅಂತ ಜೂನ್ ಮೂವತ್ತನೇ ತಾರೀಕು ಸೋಮವಾರ ಮೂವತ್ತನೇ ತಾರೀಕು ಖುದ್ದಾಗಿ ಆಫೀಸಿಗೆ ಬನ್ನಿ ಅಂತ ಹೇಳಿದ್ದಾರೆ ಆ ಲೆಟರ್ ನನಗೆ ಪೋಸ್ಟ್ ಆಫೀಸ್ ನಿಂದ ಇವತ್ತು ಸಿಕ್ಕಿದೆ ಮೂವತ್ತನೇ ತಾರೀಕು ಹೋಗಿ ಮೂರು ದಿನ ಆಗಿದೆ ಈಗ ಈ ಲೆಟರ್ ಸಿಕ್ಕಿದೆ ಈ ಇಂಬರ್ಹ ಪಂಚಾಯತಿ ಇದ ಇಂಬರ್ಹ ಇವತ್ತು ಸಿಕ್ಕಿದೆ ಇವರು ಟೈಪ್ ಮಾಡಿರೋ ಡೇಟ್ ಇಪ್ಪತ್ತಾರನೇ ತಾರೀಕು ಮೆನ್ಷನ್ ಮಾಡಿದ್ದಾರೆ ಜೂನ್ ಇಪ್ಪತ್ತಾರನೇ ತಾರೀಕು ಈ ಲೆಟರ್ ಟೈಪ್ ಮಾಡಿ ಪೋಸ್ಟ್ ಆಫೀಸ್ ಕೊಟ್ರೆ ನನಗೆ ಇವತ್ತು ಅಂದ್ರೆ ಹತ್ತು ದಿನ ಆದ್ಮೇಲೆ ಲೆಟರ್ ಸಿಕ್ಕಿದೆ ಅನ್ನೋ ತರ ಈ ಒಂದು ಫೇಕ್ ಲೆಟರ್ ರೆಡಿ ಮಾಡಿ ಪೋಸ್ಟ್ ಆಫೀಸ್ ಇಂದ ನನಗೆ ಕಳಿಸಿದ್ದಾರೆ ಇದರ ಉದ್ದೇಶ ಏನು ಇವ್ರದು ಯಾಕೆ ಇವರು ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ ಪತ್ರಿಕೆಯವರು ಮಾಧ್ಯಮದವರು ಕ್ವಶನ್ ಮಾಡಿ ಇದಕ್ಕಿಂತ ಮುಂಚೆನೂ ಇದೇ ತರ ಮಾಡಿದ್ರು ಎರಡು ಮೂರು ಸಲ ಇದು ಅಲ್ಲ ಡೇಟ್ ನನಗೆ ಪೋಸ್ಟ್ ಆಫೀಸ್ ಇಂದ ಲೆಟರ್ ಸಿಕ್ ಸಿಕ್ತಕ್ಕಂಥದ್ದು ಅಂಕಾಲ ಗ್ರಾಮದಿಂದ ಇಬ್ಬರು ಕೆಲಸ ಮಾಡ್ತಾರೆ ಪಂಚಾಯತಿ ಕಾರ್ಯಾಲಯದಲ್ಲಿ ಇಬ್ಬರು ಅಧಿಕಾರಿಗಳಿದ್ದಾರೆ ಏನು ನೀವತ್ತು ಮೇಟು ಅಂತೀರಾ ಆಮೇಲೆ ಬಿಲ್ ಕಲೆಕ್ಟರ್ ಅಂತೀರಾ ಅವರಿಬ್ಬರು ಕೆಲಸ ಮಾಡ್ತಾ ಇದ್ದಾರೆ ಅಂಕಾಲ ಗ್ರಾಮದಿಂದ ಕಡಂಬರಿ ಪಂಚಾಯತಿ ಕಾರ್ಯಾಲಯದಲ್ಲಿ ಮತ್ತೆ ವಾಟರ್ ಮ್ಯಾನ್ ಒಬ್ಬರು ದಿನ ಹೋಗ್ತಾರೆ ಸ್ವೈಪ್ ಮಾಡ್ಕೊಂಡು ಬರ್ತಾರೆ ಟೋಟಲ್ ಆಗಿ ಮೂರು ಜನ ಕಣ್ಮರಿ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಅಂಕಾಲಮುಡುಗು ಗ್ರಾಮದಿಂದ ಕೆಲಸ ಮಾಡ್ತಾ ಇದ್ದಾರೆ ಕಣ್ಮರಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಿಂದ ನಮ್ಮ ಸ್ವಂತ ಮನೆಗೆ ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ಇವರು ಮನಸ್ಸು ಮಾಡಿದ್ರೆ ಐದು ನಿಮಿಷಕ್ಕೆ ಪ್ರಿಂಟ್ ತೆಗೆದುಕೊಂಡು ಎತ್ಕೊಂಡು ಹೋಗಿ ಕೊಡಬಹುದು ಇವರು ಇಂಟೆನ್ಶನಲಿ ನಾವು ಇದಕ್ಕಿಂತ ಮೊದಲೇ ಹೇಳಿದ್ವಿ ಅವರಿಗೆ ನೋಡಪ್ಪ ನಾವು ಪೋಸ್ಟ್ ಇಂದ ಕಳಿಸ್ತೀವಿ ಆರ್ ಟಿ ಅಪ್ಲಿಕೇಶನ್ಸ್ ನೀವು ರಿಸೀವ್ ಮಾಡ್ಕೊಂತೀರಾ ಅದೇ ರೀತಿಯಾಗಿ ನೀವು ಪೋಸ್ಟ್ ಮುಖಾಂತರ ನಮ್ಮ ಡಾಕ್ಯುಮೆಂಟ್ಸ್ ಕೊಡಿ ನಾವು ನಿಮ್ಗೆ ಡಿಡಿ ಮುಖಾಂತರ ಕಳಿಸ್ತೀವಿ ಆ ಪೇಪರ್ ವ್ಯಾಲ್ಯೂ ಯಾಕೆ ಮಾಡ್ತಾ ಇರೋದು ಅಂತ ನಾವು ಮೊದಲೇ ಕೇಳಿದ್ವಿ ಇವರು ಈ ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ಸೇರ್ಕೊಂಡು ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಮಾಡಿದಿರಾ ಅಲ್ಲಿ ದುಡ್ಡನ್ನ ತಿಂದಾಕ್ತಾ ಇದಾರೆ ರೂರಲ್ ಡೆವಲಪ್ಮೆಂಟ್ ಫಿಫ್ಟೀನ್ ಫೈನಾನ್ಸ್ ಮಹಾತ್ಮ ಗಾಂಧಿ ನೆರೆಗೆದು ಸಂಪೂರ್ಣವಾಗಿ ಕಣ್ಮರಿ ಗ್ರಾಮ ಪಂಚಾಯಿತಿಯಲ್ಲಿ ದುಡ್ಡನ್ನ ತಿಲ್ಲೋದೆ ಅವರ ಕೆಲಸವನ್ನಾಗಿ ಮಾಡ್ಕೊಂಡಿದ್ದಾರೆ ಇದುವರೆಗೂ ನಮ್ದು ಇಪ್ಪತ್ತ ಎಂಟು ಆರ್ ಟಿ ಅಪ್ಲಿಕೇಶನ್ಸ್ ಕೊಟ್ಟಿದೀವಿ ಮೂರ್ ಮೂರು ಸಲ ಕೊಟ್ಟಿದೀವಿ ಆದ್ರೆ ಇದುವರೆಗೂ ಒಂದು ಕೂಡ ನಮಗೆ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಸರಿ ಸುಮಾರು ನಾಲ್ಕು ತಿಂಗಳಿಂದ ನಮ್ಮನ್ನ ಡಾಕ್ಯುಮೆಂಟ್ಸ್ ಕೊಡದಿರ ಆರ್ ಟಿ ಐ ಮುಖಾಂತರ ಆಟ ಆಡಿಸ್ತಾ ಇದ್ದಾರೆ ಡೇಟ್ ಆಗೋದ್ಮೇಲೆ ಇವರು ಖುದ್ದಾಗಿ ಬನ್ನಿ ಅಂತ ಹೇಳಿರ್ತಕ್ಕಂಥದ್ದು ಮೂವತ್ತನೇ ತಾರೀಕು ಜೂನ್ ಸೋಮವಾರಕ್ಕೆ ಬಟ್ ನಮಗೆ ಈ ಪೋಸ್ಟ್ ರಿಸೀವ್ ಆಗಿರೋದು ಇವತ್ತು ಮೂರು ದಿನ ಆಗೋಗಿದೆ ಈ ರೀತಿಯಾಗಿ ಇನ್ನು ಮುಂಚೆ ಕೂಡ ಮಾಡಿದ್ದಾರೆ ಇವತ್ತು ಸಲ ಅಲ್ಲ ಇದಕ್ಕಿಂತ ಮುಂಚೆ ಕೂಡ ಎರಡು ಮೂರು ದಿನ ಏನು ಖುದ್ದಾಗಿ ಅಂತ ಡೇಟ್ ಮೆನ್ಷನ್ ಮಾಡಿರ್ತಾರೆ ಆ ಡೇಟ್ಗಿಂತ ಡೇಟ್ ಆಗೋದ್ಮೇಲೆ ಮೂರು ದಿನಕ್ಕೆ ನಮಗೆ ಲೆಟರ್ ಸಿಗ್ತಕ್ಕಂಥದ್ದು ಕಡ್ಮರಿ ಪಂಚಾಯತಿ ಅಧಿಕಾರಿಗಳು ನಾನು ಮನವಿ ಮಾಡ್ತಾ ಇದ್ದೀನಿ ನಾನು ಅಧಿಕಾರಿಗಳಿಗೆ ತೊಂದರೆ ಮಾಡಲ್ಲ ಆ ದಲ್ಲಾಳಿಗಳಿಗೆ ಆ ಬ್ರೋಕರ್ಸ್ಗೆ ಅವ್ರಿಗೆ ಏನು ರೀಪೇಮೆಂಟ್ ಮಾಡಿಸ್ತೀನಿ ಕಣ್ಮರಿ ಗ್ರಾಮ ಪಂಚಾಯತಿ ದುಡ್ಡು ಕೆಲಸಗಳು ಮಾಡಿದಿರ ದುಡ್ಡು ತಿಂದ ಆ ದುಡ್ಡನ್ನ ರೀಪೇಮೆಂಟ್ ಮಾಡಿಸ್ತೀನಿ ಆ ಪೇಮೆಂಟ್ಗಳಿಂದ ಮುಂದಿನ ಭವಿಷ್ಯ ಅಭಿವೃದ್ಧಿ ಆಗ್ತಕ್ಕಂತ ಕೆಲಸಗಳನ್ನ ಮಾಡೋಣ ನೀವ್ ಈ ರೀತಿಯಾಗಿ ಮಾಡ್ತಕ್ಕಂತ ತಪ್ಪು ಡೇಟ್ ಆಗೋದ್ಮೇಲೆ ನನಗೆ ಲೆಟರ್ ಸಿಕ್ಕಿದ್ರೆ ನಾನು ಹೆಂಗ್ ಬರಕ್ ಈಗ ಮೂವತ್ತನೇ ತಾರೀಕು ಬರಬೇಕಾಗಿರೋದು ನನಗೆ ಇವತ್ತು ಪೋಸ್ಟ್ ಲೆಟರ್ ಸಿಕ್ಕಿದ್ರೆ ನನ್ ಮೂವತ್ತನೇ ತಾರೀಕು ಬರಕ್ ಆಗುತ್ತಾ ಮೂರು ದಿನ ಆಗೋಗಿದೆ ಮೂವತ್ತನೇ ತಾರೀಕು ಆಗೋಗಿ ಈ ರೀತಿಯಾಗಿ ನೀವು ಎಷ್ಟು ಸರಿ ಮಾಡ್ತಾ ಇದೀರಿ ಗೊತ್ತಾ ನಿಮ್ಗೆ ದಯವಿಟ್ಟು ನಾನು ಹೇಳೋದು ಇಷ್ಟನೇ ನೀವು ಪೋಸ್ಟ್ ಮುಖಾಂತರ ನಮ್ಗೆ ದಾಖಲಾತಿಗಳನ್ನ ಒದಗಿಸ್ಕೊಡಿ ಮಿಕ್ಕಿದ ಪ್ರೊಸೀಜರ್ಸ್ ಏನಿದೆಯೋ ನಾವು ನೋಡ್ಕೊಂತೀವಿ ನೀವು ಅವ್ರ ಜೊತೆಗೆ ಆಗ್ಬಿಟ್ಟು ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಮಾಡಿದೀರಾ ಸರ್ಕಾರದ ದುಡ್ಡನ್ನ ಕಬಳಿಸ್ಕೋದು ಬಿಡಿ ಇದು ಅನ್ಯಾಯ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಮಾಡೋಣ ಎಲ್ಲರೂ ಸೇರಿ ದಯವಿಟ್ಟು ದ ಡಾಕ್ಯುಮೆಂಟ್ಸ್ನ ಪೋಸ್ಟ್ ಮುಖಾಂತರ ಕಳಿಸಿ ನಿಮ್ದು ಏನಿದೆಯೋ ದುಡ್ಡನ್ನು ನಾವು ಡಿ ಡಿ ಮುಖಾಂತರ ಪೇ ಮಾಡ್ತೀವಿ ಡಿ ಡಿ ಮುಖಾಂತರ ಪೇ ಮಾಡೋದ್ರಿಂದ ಡೈರೆಕ್ಟಾಗಿ ಅದು ಸರ್ಕಾರದ ಅಕೌಂಟ್ಗೆ ಹೋಗುತ್ತೆ ಧನ್ಯವಾದಗಳು